ಯೂನಿಫಾರಮು ಡಾಕ್ಯುಮೆಂಟ್ಸು ನೀಟಾಗಿ ಇಟ್ಕೊಳ್ಳಿ ದಯವಿಟ್ಟು. ಸುಮ್ಮನೆ ಈಗಿರೋ ಪರಿಸ್ಥಿತಿಯಲ್ಲಿ ಈಗಲೇ ಬಾಡಿಗೆಗಳಿಲ್ಲ, ಅದರಲ್ಲಿ ಅವ್ರಿಗೆ ಕಟ್ಟಿ ಅಯ್ಯೋ ಪತಿಯವರೇ ಹಿಡಿದ್ರೆ ಅವರು ಮಿನಿಮಮ್ ಐನೂರು, ಐನೂರಿಂದ ಕಮ್ಮಿ ಬರೋದೇ ಇಲ್ಲ ಅವರು. ಗಾಡಿಗಳು ಹಾಕ್ಬಿಡಿ ಹಾಕ್ಬಿಡಿ ಅಂತ ಇದೇ ತಲೆನೋವು. Porter ನಂಬಿಟ್ಟು ಹಾಕ್ಬಿಟ್ಟಿರ್ತಾ, ಹೊರಗಡೆ ಬಾಡಿಗೆ ಇರಲ್ಲ. ನಾನು ಇಷ್ಟು ಹೊರಗಡೆ ಬಾಡಿಗೆ, ಪರ್ಸ್ನಲ್ ಬಾಡಿಗೆ ಎಲ್ಲ ಗೊತ್ತಿರೋ ನನಗೆ ಇಷ್ಟು ಕಷ್ಟ ಆಗ್ತೈತೆ. ಒಬ್ಬೊಬ್ಬರು ಏನು ಹೊರಗಡೆ ಬಾಡಿಗೆ ಇರಲ್ಲ, ಏನಿಲ್ಲ, ಅವ್ರು ಎಂತ ಇನ್ನೂ ಎಷ್ಟು ಕಷ್ಟಪಡಲ್ಲ.
ಹದಿನೈದು ಕಿಲೋಮೀಟ್ರಿಗೆ ಎಷ್ಟು ಕೊಟ್ಟನು ಗೊತ್ತಾ? ಆರುನೂರ ಮೂವತ್ತು ಇಪ್ಪತ್ತೊಂಬತ್ತು ರೂಪಾಯಿ.
ಹಾಯ್ ನಮಸ್ತೆ ಬೆಂಗಳೂರೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಸಖತ್ತಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಏನಪ್ಪ ಇದು ಅಂದರೆ, Porter ಆನ್ ಮಾಡಿದ್ದೀನಿ ಸುಮಾರು ದಿವಸ ಆದಮೇಲೆ. ನಿನ್ನೆ ನಿನ್ನೆ ಎಲ್ಲೋ ಹೋಗಿದ್ದೆ, ಯಲಹಂಕ ಹೋಗಿದ್ದೆ. ಯಲಹಂಕದಿಂದ ಭತ್ತ ಆನ್ ಮಾಡಿದ್ದೆ. ಆನ್ ಮಾಡಿದೆ ಅದು ನಾನು ಹಲ್ಸೂರು ಅಂತ ತಗೊಂಡ್ರೆ ಅದು ಹಲ್ಸೂರಲ್ಲ, ಆ ಕಡೆ ಏರ್ಪೋರ್ಟ್ ಸೈಡ್ ಇತ್ತು. ಅದು ಕ್ಯಾನ್ಸಲ್ ಮಾಡಿದ್ದೆ, ಕಾರ್ ಅವರು ತಳ್ಬಿಟ್ಟಿದ್ದ. ಇವತ್ತು ಬೆಳಗ್ಗೆ ಎಷ್ಟು ಗಂಟೆಗೆ, ಒಂಬತ್ತು ಗಂಟೆಗೆ ಆನ್ ಮಾಡಿರೋದು. ಈಗ ಟೈಮ್ ಎಷ್ಟು ಗೊತ್ತಾ? ಟೈಮ್ ಬಂದು ಹನ್ನೊಂದುವರೆ. ಇಲ್ಲಿ ತನಕ ಒಂದು ಸಲಿನೂ ಸೌಂಡ್ ಆಗಿಲ್ಲ. ಮತ್ತು ನನ್ನರಲ್ಲಿ ಟೆನ್ ಸೆಕೆಂಡ್ ಡಿಲೇ ಬೇರೆ ಇದೆಯಲ್ಲ, ಅದಕ್ಕೆ ಆಂಕಲ್ ಡೆಲಿವರಿ ಒಂದಿತ್ತು ನಂದು. ಫೋರ್ not seven attach ಮಾಡಿರೋದು, ಅದರಲ್ಲಿ ಏಯ್ಟ್ ಫೀಟ್ ಬೀಳ್ತಿರ್ತವೆ. ಫೋರ್ not seven attach ಮಾಡಿರೋದು ಏಯ್ಟ್ ಫೀಟ್ ಬೀಳ್ತವೆ ಅದರಲ್ಲಿ. ಅದರಲ್ಲಿ ಒಂದು ತಗೊಂಡಿದ್ದೀನಿ. ಇಲ್ಲಿ ಮಾರ್ಕೆಟು ಇದರಿಂದ ಕಲಾಸಿಪಾಳ್ಯ ನ್ಯೂ ಎಕ್ಸ್ಟೆನ್ಷನ್ ಏನೋ ಐತೆ, ಅಲ್ಲಿಂದ ಎರಡೂವರೆ ಕಿಲೋಮೀಟ್ರ್ ಐತೆ. ನೋಡಿ, ಹೋಗಿ ಪಿಕಪ್ ಮಾಡ್ಕೊಂಡು ಅಲ್ಲಿಂದ ರಾಮಮೂರ್ತಿ ನಗರಕ್ಕೆ ಬನ್ನಿ, ಹೋಗೋಣ ಬನ್ನಿ. ಇನ್ನು ಲೋಡಿಂಗ್ ಪಾಯಿಂಟ್ ಹತ್ರ ಹೋದ್ಮೇಲೆ ಸಿಗ್ತೀನಿ ಒಂದೇ ಸಲ. ಯಾರ್ಯಾರು ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಳ್ಳೊಳ್ಳೆ ಕಂಟೆಂಟ್ ಹಾಕೋಣ. ನೋಡಿ ಪೋಟ್ರಲ್ಲಿ ಈಗ ಈಗ ಬಡ್ಕತ್ತು, ನಾನು ಎತ್ತಷ್ಟರಲ್ಲಿ ಹೋಗೇ ಬಿಡ್ತು. ಎತ್ತುತ್ತಾ ಇರಲಿಲ್ಲ, ನೋಡಿದೆ ಅಷ್ಟೇ. ಬಂದಿದ್ದೀನಿ ಇಲ್ಲಿ, ಬಂದು ಇಲ್ಲಿ ಲೋಡ್ ಮಾಡ್ಕೋಬೇಕು. ಮೋಸ್ಟ್ಲಿ ಇದ್ರ ಶೀಟ್ ಅನಿಸುತ್ತೆ, ಆ ಫೈಬರಿಂದು ರೂಪ್ಗೆಲ್ಲ ಹಾಕ್ತಾರಲ್ಲ ಆ ಶೀಟು. ಬನ್ನಿ ಲೋಡ್ ಮಾಡ್ತಾವ್ರೆ. ಮಾಡಿದ್ದೀನಿ. ಕಳ್ಳರು ಜಾಸ್ತಿ ಗುರು ಇಲ್ಲಿ, ತಲೆನೋವು. ಯೂಸ್ ಮಾಡಿ ಸುಮಾರು ದಿನ ಆಗೋಯ್ತು. ಈ ಆಂಕಲ್ ಡೆಲಿವರಿಲಿ ಇದೊಂದೇ ತಲೆನೋವು. ತಗೊಂಡಿರ್ತೀನಿ ಆದರೂ ಬಡ್ಕತಾನೆ ಇರ್ತದೆ ಅದು. ಇನ್ನೊಂದು ಎಷ್ಟು ಕಿಲೋಮೀಟ್ರು? ಹದಿನೈದು ಕಿಲೋಮೀಟ್ರು. ಹದಿನೈದು ಕಿಲೋಮೀಟ್ರಿಗೆ ಎಷ್ಟು ಕೊಟ್ಟನು ಗೊತ್ತಾ?
ಆರುನೂರ ಮೂವತ್ತು ಇಪ್ಪತ್ತೊಂಬತ್ತು ರೂಪಾಯಿ.
ಬನ್ನಿ ಲೋಡ್ ಮಾಡಲಿ, ಮಾಡ್ಕೊಂಡು ಹೋಗೋಣ, ಇನ್ನೇನು ಮಾಡೋಕ್ಕಾಗಲ್ಲ ಹಣೆ ಬರ.
ಛೋಟಾ ಛೋಟಾ ಡಾಲ ಬೈ. ಮಗನ್ ಕರೆಕ್ಟಾಗಿ ಸಾವಿರದ ಮುನ್ನೂರು ಕೆ ಜಿ ಬರುತ್ತಂತೆ ಇದಿಷ್ಟು.
ಇದು ಬೇರೆ ಬಡ್ಕತ್ತಾನೆ ಐತೆ,
ಬೇಕು ಅಂದಾಗ ಬಡ್ಕೊಳ್ಳಲ್ಲ
ನೋಡಿ ಇವಾಗ ಬಡ್ಕತೈತೆ.
ಆಫ್ ಮಾಡಿದ್ರೆ ಆಫೇ ಆಗಲ್ಲ ಇದು. ಮುಟ್ಬಿಡೆ ಅಂದರೆ ತಾಬಿಡ್ತದೆ ಅದು. ಸ್ವಲ್ಪ ಆಫ್ ಮಾಡ್ತೀವಿ, ತೊಂದರೆ ಮಾಡಬೇಡ. ಓಯ್ ಓಯ್ ಓಯ್, ಆರಾಮ್ಸೆ ಬೈ, ಚಲೇ ಜಾತ ಪೇರು. ಎಲ್ಲ ಲೋಡ್ ಆಯಿತು, ಎಲ್ಲ ಸ್ಟೀಲ್ ಪೈಪ್ ಅಂತೆ.
ಬಿಲ್ಲು ಆಗಲೇ ಬಿಲ್ಲು ಆಗಲೇ ಕೊಟ್ಬಿಟ್ಟ. ಡೋರ್ ಆಗುತ್ತಾ ಇಲ್ವಾ?
ಹಿಂದೆ
ರೆಕಾರ್ಡಿಂಗ್ ಓವರ್ ಅಭಿ.
बहुत फोटो खींच के भेज हमारे फोन में स्टोरी डालेंगे। ये इसमें।
ಫೈನಲಿ ಇವಾಗ ಬಂದೆ. ಫೋನ್ ಮಾಡಿದ್ದೆ ಅವ್ರಿಗೆ,
ಹ್ಞೂ ಒಂದು ಹದಿನೈದು ನಿಮಿಷ ಬರ್ತೀನಿ ರೀ ಅಲ್ಲೇ ಅಂತಂದರು. ಮಾದೇವ್ ಎಲೆಕ್ಟ್ರಿಕ್ ಸ್ಟ್ರೈಕ್ ಅದೇ ಅನ್ಕೋತೀನಿ. ರಿವರ್ಸ್ ಹಾಕ್ಬಾರ್ದು, ಹಿಂಗೆ ಹಾಕ್ಬೋದಲ್ಲ ಐಟಮ್. ಎಲ್ಲಿ ಇಲ್ಲಿ ಬರುತ್ತಾ ಗಾಡಿ? ಅನ್ಲೋಡ್ ಕರ್ ಹಿಂಗಾಕ್ಲ ಹಿಂಗೆ. ಓ ಗಾಡಿ ಹಟೋದು ಹಾಕೋ. ಬನ್ನಿ ಎಲ್ಲ ಅನ್ಲೋಡ್ ಮಾಡಿಬಿಟ್ಟು ನೋಡೋಣ, ಬೇರೆ ಯಾವ್ದು ಬೀಳ್ತದೋ ಏನು ದೇವ್ರಿಗೆ ಗೊತ್ತು. ಬಂದ್ಬಿಟ್ಟಿದ್ದೀನಿ. ಇಲ್ಲಿಂದ ಯಾವ್ದಾದ್ರು ಒಂದು ಆ ಕಡೆಗೆ ಬಿದ್ದುಬಿಟ್ರೆ ಸಾಕು, ಹೋಗ್ಬಿಡ್ತೀನಿ ಸಾಕು. ಜಾಸ್ತಿ ನೋಡೋಣ. ಆದರೆ ಇಲ್ಲಿ ಲೋಕಲ್ ಲೋಕಲ್ಲೇ ಒಂದು ನಾನ್ನೂರು ನಾನ್ನೂರು ರೂಪಾಯಿ ಒಂದು ಎರಡು ಹೊಡ್ಕೊಂಡು ಒಂದು ಲಾಂಗ್ ಬಾಡಿಗೆ ಎತ್ಕೊಂಡು ಆ ಸೈಡ್ ಹೋಗ್ಬಿಡ್ತೀನಿ.
ತಗೊಂಬಿಟ್ಟೆ. ಎಲ್ಲಿಗುರು ಇದು? ಎಷ್ಟು ಕಿಲೋಮೀಟ್ರ್ ಐತೆ? ಎರಡು ಕಿಲೋಮೀಟ್ರ್ ಐತೆ ಪಿಕಪ್ಪು. ಅನ್ಲೋಡು ಇನ್ನೊಂದು ಹತ್ತು ಹತ್ತು ಹನ್ನೆರಡು ಐತೆ. ಬೇಗ ಮುಗಿಸ್ಕೊಂಡು ಹೋಗೋಣ. ಇದಿಲ್ಲ ಅಂದರೆ ಅದು, ಅದಿಲ್ಲ ಅಂದರೆ ಇದು. ಇವತ್ತು ಎಲ್ಲಿಂದ ಎಲ್ಲಿಗಂತ ಗೊತ್ತಿಲ್ಲ. ವಸಂತ್ ವಸಂತ್ ನಗರ್ ಅಂತ ಅವರೇ ಮಾಡ್ತಾವ್ರೆ. ಹಲೋ ಹೇಳಿದ? ಹಾಂ, पंद्रह मिनट पंद्रह मिनट इधर वर्तो ये है ना वर्मव उधर आले को. हाँ सेम नंबर है.
ठीक है.
ಅಷ್ಟು ಪ್ಲೇವುಡ್ ಶೀಟ್ ಇರುತ್ತೆ, ಅದಕ್ಕೆ ಕೇಳ್ತಾನೆ. ಇನ್ನು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಪೀಸ್ ಇದೆ.
ಬೇಗ ಬೇಗ ಎತ್ತಾಕ್ಬಿಟ್ರು ಹೋಯ್ತೀನಿ. ಫುಲ್ ಅನ್ಲೋಡ್ ಮಾಡಿಬಿಟ್ರು. ಮಾಡಿ ಅಲ್ಲಿಂದ ತಗೊಂಡಿದ್ನಲ್ಲ ಹಾಕೊಂಡು ಹೋಯ್ತಾ ಇದ್ದೀನಿ. ಎಂಟು ನಿಮಿಷ ಹದಿನೈದು ನಿಮಿಷ ಹೇಳಿದ್ದೆ, ಏಳು ನಿಮಿಷ ಎಂಟು ನಿಮಿಷ ನಡೀತದೆ. ಒಂದು ಎರಡು ಮೂರು ನಿಮಿಷ ಹಂಗೆ ಹಿಂಗೆ ಆದರು. ಅಲ್ಲಿಂದ ಯಾವುದೋ ಏರಿಯಾ ಯಾವ ಸೈಡ್ ಬರುತ್ತೋ ಗೊತ್ತಿಲ್ಲ. ನಾಲ್ಕು ಗಂಟೆವರೆಗೂ ಯಾವ ಕಡೆ ಬಂದರೂ ತಗೊಂಡು ಹೋಯ್ತಾ ಇರ್ತೀನಿ. ನಾಲ್ಕು ಗಂಟೆ ಮೇಲೆ ನನಗೆ ಯಾವ ಕಡೆ ಬೇಕು ಆ ಕಡೆ ಮಾತ್ರ ತಗೋತೀನಿ. ನಿನ್ನೆ ನಿನ್ನೆ ನಮ್ಮ ಮೊನ್ನೆ ಮೂರು ದಿವಸದಿಂದ ಇದೇ ರೂಟೇ ಬರ್ತಾಯಿದ್ದೀನಿ. ಮೊನ್ನೆ ಇವೆಂಟ್ ಇತ್ತು, ನಿನ್ನೆ ಹೀಗೆ ವರ್ಮಾವು ಈ ಸೈಡ್ ಅಂತೆ ಗುಬ್ಬಿ ಇದೆಯಲ್ಲ, ಚಿಕ್ಕ ಗುಬ್ಬಿ ಅಂತಾರಲ್ಲ, ಈ ಮಾವಿನಕಾಯಿ ತೋಟ, ಅಲ್ಲೋಗಿದ್ದೆ ನೈಟು. ಸೇಮ್ ಇದೇನೆ, ಇಲ್ಲಿಂದ ಒಂದೊಂದು ಮೂರು ನಾಲ್ಕು ಕಿಲೋಮೀಟ್ರ್ ಅಷ್ಟೇ ಜಾಸ್ತಿ ಇರ್ಬೋದು. ಎಷ್ಟು ಸಾವಿರದ ಎಂಟುನೂರು ರೂಪಾಯಿ ಬಾಡಿಗೆ ಕೊಟ್ಟಿದ್ರು, ಇದು ಆರುನೂರ ಮೂವತ್ತು ರೂಪಾಯಿ. ಏನು ಮಾಡೋಕ್ಕಾಗಲ್ಲ, ಪೋಟ್ರವ್ರ ಸವಾಸ ಬೇಕು ನಮಗೆಲ್ಲ, ಇದು ಬೇಕು, ನಾವೇ ಬೆಳ್ಸಿದ್ದು ನಮಗೆ ಹೊಡಿತಾವ್ರು ಇವಾಗ ಹಾಕೊಂಡು. ಸರಿ, ಆಗಲೇ ಬಂದಿದ್ದು ಆಂಕಲ್ ಡೆಲಿವರಿಯಲ್ಲಿ, ಈಗ ತಗೊಂಡಿರೋದು ಪೋಟ್ರು. ಬನ್ನಿ ಹೋಗೋಣ, ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಏನು ಐಟಮ್ ಏನಂತ ಗೊತ್ತಿಲ್ಲ. ಎರಡನೇ ಲೊಕೇಶನಿಗೆ ಬಂದಿದ್ದೀನಿ, ಬಂದು ಎಲ್ಲ ರೆಡಿ ಮಾಡಿದ್ದೀನಿ ಅಂದ್ರಪ್ಪ. ನೋಡೋದು ಇನ್ನು ಏನು ತುಂಬಿಲ್ಲ. ಬನ್ನಿ ಆರಾಮಾಗಿ ಹೋಗಿ ಕೂತ್ಕೊಳ್ಳೋಣ. ಏನು ಕೇಮೆ. ಪೊಲೀಸವರಂತೂ ಎಷ್ಟು ಜಾಗದಲ್ಲಿ ಹಿಡಿತಾವ್ರೆ ಅಂದರೆ ಯಪ್ಪ ದೇವರೇ. ಆದಷ್ಟು ಎಲ್ಲ ಯೂನಿಫಾರಮು ಡಾಕ್ಯುಮೆಂಟ್ಸು ಇಟ್ಕೊಳ್ಳಿ. ಸುಮಾರು ಕಡೆ ಬರ್ತಾ ಒಂದೊಂದು ಸಿಗ್ನಲ್ಗೂ ಒಂದೊಂದು ಕಡೆ ಹಿಡಿತಾವ್ರೆ. ಅಪ್ಪ ದೇವ್ರೆ, ನನಗೆ ಆರನ್ ಬೇರೆ ಇದ್ರದ್ದು ಏರ್ದು ಆರನ್ ಹಾಕ್ಸ್ಬಿಟ್ಟಿದ್ದೀನ, ಎಲ್ಲಿ ಕೈ ಹಾಕ್ತಾರೆ ಅಂತ ಭಯ. ಈ ನಂದೇನು ಡಾಕ್ಯುಮೆಂಟ್ಸ್ ಎಲ್ಲ ಇದೆ, ಮೊನ್ನೆ ಇನ್ಸೂರೆನ್ಸ್ ಎಲ್ಲ ಮಾಡಿಸ್ದೆ. ಆರನ್ನು ಮತ್ತು ಹಳೇದು ಒಂದು ಎರಡು ಮೂರು ಕೇಸವೆ, ಹಿಡಿದ್ರೆ ಹೆಂಗೋ ಹಾಕೇ ಹಾಕ್ತಾರೆ, ನೋಡೋಣ ಹಿಡಿದಾಗ. ಆದರೂ ಯೂನಿಫಾರಮ್ಮು ಡಾಕ್ಯುಮೆಂಟ್ಸು ನೀಟಾಗಿ ಇಟ್ಕೊಳ್ಳಿ ದಯವಿಟ್ಟು. ಸುಮ್ಮನೆ ಈಗಿರೋ ಪರಿಸ್ಥಿತಿಯಲ್ಲಿ ಈಗಲೇ ಬಾಡಿಗೆಗಳಿಲ್ಲ, ಅದರಲ್ಲಿ ಅವ್ರಿಗೆ ಕಟ್ಟಿ ಅಯ್ಯೋ ಅಪ್ಪ ದೇವ್ರೆ. ಹಿಡಿದ್ರೆ ಅವರು ಮಿನಿಮಮ್ ಐನೂರು, ಐನೂರಿಂದ ಕಮ್ಮಿ ಬರೋದೇ ಇಲ್ಲ ಅವರು. ಸುಮ್ಮನೆ ಅವ್ರ ಹೊಟ್ಟೆಗೆ ಯಾಕೆ ಹಾಕಬೇಕು. ಫೈನಲಿ ಎಲ್ಲ ಲೋಡ್ ಮಾಡಿದ್ರು. ಬರೀ ಮೂರೇ ಮೂರು ಮೂರು ಉದ್ದ ಇದು ಒಂದು ಏನೋ ಬಾಕ್ಸ್ ಥರ ಸ್ಕ್ರೂ ನೆಟ್ಟು ಬೋಲ್ಟ್ ಏನೋ ಇರ್ತವೆ. ಇಲ್ಲಿಂದ ಹದಿಮೂರು ಕಿಲೋಮೀಟ್ರು ಸೇಮ್. ಇವಾಗ ನಾನು ಬಂದಿದ್ದು ಹದಿಮೂರು ಹದಿನೈದು ಕಿಲೋಮೀಟ್ರು. ಹದಿನೈದು ಕಿಲೋಮೀಟ್ರಿಗೆ ಅಂಕಲ್ ಡೆಲಿವರಿಯಲ್ಲಿ ಎಷ್ಟಿದೆ ಗೊತ್ತಾ? ಹದಿನೈದು ಕಿಲೋಮೀಟ್ರ್ ಇದ್ದಿದ್ದು. ಹದಿನೈದು ಕಿಲೋಮೀಟ್ರಿಗೆ ಎಷ್ಟು ಕೊಟ್ಟವನೆ? ಆರುನೂರ ಮೂವತ್ತು ರೂಪಾಯಿ ಕೊಟ್ಟವನೆ. ಅದೇ ಇದು ಹದಿಮೂರು ಕಿಲೋಮೀಟ್ರ್ ಪೋರ್ಟ್ರಲ್ಲಿ ಎಂಟುನೂರ ಎಂಟುನೂರ ಇಪ್ಪತ್ತು ರೂಪಾಯಿನೋ ಕೊಟ್ಟವನೆ. ಇಲ್ಲೇ ಕ್ಯಾಶ್ ಕೊಟ್ಟವ್ರೆ. ಅಲ್ಲೋಗಿ ಏನು ಕಲೆಕ್ಟ್ ಮಾಡ್ಕೊಳ್ಳಂಗಿಲ್ಲ, ಹೋಗಿ ಇಳಿಸ್ಬಿಟ್ಟು ಹೋಯ್ತಾ ಇರೋದು ಅಷ್ಟೇ. ಬನ್ನಿ ಇನ್ನು ಸೀದಾ ಅನ್ಲೋಡ್ ಪಾಯಿಂಟ್ಗೆ ಹೋಗೋಣ. ಇನ್ನೂ ಸಿಟಿ ಒಳಗಡೆಗೆ ಬಿಟ್ಬಿಟ್ಟದೆ, ಆ ಕಡೆಯಿಂದ ಯಾವುದೋ ಬಿಡ್ಬೋದು. ಆದಷ್ಟು ಬೇಗ ನಲ್ವತ್ತು ನಿಮಿಷ ತೋರಿಸಿ, ನಲ್ವತ್ತೆರಡು ನಿಮಿಷ ತೋರಿಸ್ತಿದ್ದೆ. ಹೋಗೋಣ ಬನ್ನಿ ಬೇಗ. ಲೊಕೇಶನಿಗೆ ಬಂದೆ. ಇಲ್ಲಿ ಎಲ್ಲಿ ಬರೋದು? ಯಾ ಸೊಂದಿ ಒಳಗಡೆ ನೋಡೋಕೆ ಸೊಂದಿ ಚಿಕ್ಕದೈತೆ, ಗಾಡಿಗಳು ಮಾತ್ರ ಸರಿಯಾಗವೆ.
ಅಲ್ಲೊಂದ ಇಲ್ಲೇ ಇರೋದು, ಗಾಡಿ ಬಿಟ್ಟು ಮುಂದಕ್ಕೆ ಹೋಗ್ಬೇಕೇನೋ. ಭತ್ತ ಬೇರೆ ಫುಲ್ ಜೀರೋ ಟ್ರಾಫಿಕ್ ನಮಗೆ. ಯಾರೋ ಭತ್ತ ಗೌರ್ಮೆಂಟ್ ಅವ್ರು ಬಂದಿದ್ರ, ಸೈರನ್ ಹಾಕೊಂಡು ಉಯ್ಯ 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 ಹಿಂದ್ಗಡೆ ಹಿಂದ್ಗಡೆ ಕಚ್ಕೊಂಡೇ ಬಂದ್ಬಿಟ್ಟೆ ನಾನು. ಇದು ಇಲ್ಲೇನೆ ಸೈಡಿಗೆ ಹಾಕತ್ತೀನಿ ಗಾಡಿ, ಸೈಡಿಗೆ ಹಾಕ್ತೀನಿ, ಫೋನ್ ಮಾಡೋಣ. ಅವ್ರಿಗೆ ಹೋಯ್ತೈತಲ್ಲ
हेलो।
ಸರ್. ಇಲ್ಲಿ ಅನ್ಲೋಡ್ ಪಾಯಿಂಟಲ್ಲಿ ಇದ್ದೀನಿ.
ओके, तो उधर वो रिसीवर नंबर डाला हुआ था सर।
ರಿಸೀವ್ ನಂಬರ್ ಏ ಯಾರ
नहीं, दूसरा नंबर डाला हुआ है, ठीक है।
ಠೀಕ್. ಐದೇ ಐದು ನಿಮಿಷಕ್ಕೆ ಅನ್ಲೋಡೇ ಆಗೋಯ್ತು. ಇಲ್ಲ ಯೂ ಟರ್ನ್ ಮಾಡ್ಕೋಬೇಕು, ಎಲ್ಲಿ ಯೂ ಟರ್ನ್ ಮಾಡ್ಕೊಳ್ಳೋದು ಗೊತ್ತಾಯ್ತಿಲ್ಲ. ಇಲ್ಲೇ ತಿರುಗಿಸೋದಾ ಇಲ್ಲ ಮುಂದ್ಗಡೆ ಹೋಗಿ ತಿರ್ಗಿಸ್ತೀನಿ, ಇಲ್ಲೇ ತಿರುಗಿಸ್ಕೊಬಿಡ್ತೀನಿ. ಯೂ ಟರ್ನ್ ಮಾಡ್ಕೊಬಿಡೋಣ. ಲೋಡು ಅನ್ಲೋಡು ಈ ಥರ ಬೇಗ ಆಗ್ಬಿಟ್ರೆ ಏನೋ ಒಂಥರ ಸಮಾಧಾನ. ಒಂದೊಂದು ಕಡೆ ಲೋಡು ಅನ್ಲೋಡು ಬೇಗ ಆದರೆ ಬಿಲ್ ಕೊಡಲ್ಲ, ಬಿಲ್ಲಿಗೆ ಆಟ ಆಡಿಸ್ತಾರೆ. ಒಂದೊಂದು ಕಡೆ ಲೋಡ್ ಬೇಗ ಆಗಿ ಬಿಲ್ ಬೇಗ ಬಂದ್ರೂ ಅನ್ಲೋಡ್ ಕಡೆ ಆಟ ಆಡಿಸ್ತಾರೆ. ಊಟಕ್ಕೆ ಹೋಗೋರೆ, ಇದಕ್ಕೆ ಹೋಗೋರೆ. ಮೊನ್ನೆ ಒಂದು uncle delivery uncle delivery uncle ಡೆಲಿವರಿಲಿ ಒಂದು ಆರ್ಡ್ರ್ ತಗೊಂಡೆ, ಇಲ್ಲಿಂದ ಯಶವಂತಪುರಿಂದ ಶ್ರೀನಿವಾಸ ನಗರಕ್ಕೆ ಹೋದರೆ ಅಣ್ಣಯ್ಯ ಸಾವಿರದ ಮುನ್ನೂರು ಕೆ ಜಿ ಇದು ಬುಕ್ ಮಾಡಿರೋದು, ಏಯ್ಟ್ ಫೀಟ್ ಬುಕ್ ಮಾಡಿರೋದು. ಅಣ್ಣಯ್ಯ ನೋಡಿದ್ರೆ ನೂರೈವತ್ತು ಕೇಸ್ ಹಾಕವನೆ, ಅದು ವಾಟ್ರಿಂದು ಅರ್ಧ ಅರ್ಧ ಲೀಟ್ರಿಂದು. ನಾನು ಹಂಗೂ ಹೇಳ್ದೆ ಈ ಥರ ಜಾಸ್ತಿ ಐತೆ, ಜಾಸ್ತಿ ಕೊಡಬೇಕು ಅಂತ ಇದು ಮಾಡೋದಕ್ಕೆ ಇನ್ನೂರು ರೂಪಾಯಿ ಕೊಡ್ತೀನಿ ಅಂದ. ಆಮೇಲೆ ಅಲ್ಲಿಂದ ಬಂದು ಅನ್ಲೋಡ್ ಮಾಡಬೇಕು ಅಂದ. ಅನ್ಲೋಡ್ ನಾ ಒಬ್ರು ಇರ್ತಾರೆ, ನೀವೊಬ್ರು ಒಂಚೂರು ಹೆಲ್ಪ್ ಮಾಡಿ ಅಂತಂದ. ಸರಿ ಅಂತ ಹೋದರೆ ಪುಣ್ಯಾತ್ಮ, ಯಾರು ಆರ್ಡ್ರ್ಗಳು ಒಪ್ಕೊಂಡ್ರು ಈ ಸೇಟುಗಳ ಆರ್ಡ್ರಿಗೆ ಮಾತ್ರ ಒಪ್ಕೋಬಾರ್ದು. ಇಷ್ಟು ರೂಪಾಯಿ ಅಂದರೆ ಒಂದು ರೂಪಾಯಿ ಕರೆಕ್ಟಾಗಿ ಕೊಡ್ತಾರೆ. ಮತ್ತು ಇಲ್ಲಿಂದ ಅಲ್ಲಿಗೆ ಹೋಗಿ ಎಲ್ಲ ಅನ್ಲೋಡ್ ಮಾಡಿದ್ದಕ್ಕೆ ಒಂಬೈನೂರು ಸಾವಿರ ರೂಪಾಯಿ ಇತ್ತು, ಒಂದೂವರೆ ಸಾವಿರ ಕಿತ್ಕೊಂಡೆ, ಸಾವಿರದ ಆರುನೂರು ರೂಪಾಯಿ ಕಿತ್ಕೊಂಡೆ ಅನ್ಲೋಡು, ವೇಟಿಂಗ್ ಚಾರ್ಜು. ಎಷ್ಟೊತ್ತು ಕಾಯಿಸ್ಬಿಟ್ಟ ಅಂದ್ರೆ ಊಟಕ್ಕೆ ಹೋಗೋರು ಅಲ್ಲೋಗೋರು ಇಲ್ಲೋಗೋರು ಅಂದ್ಬಿಟ್ಟು ಸುಮಾರು ಹೊತ್ತು ಕಾಯಿಸ್ದ. ಅದೇ ಇದೇನಾದರೂ ಪೋರ್ಟ್ರಲ್ಲಿ ಇದ್ದರೆ ವೇಟಿಂಗ್ ಚಾರ್ಜ್ ಆದರೂ ಬರೋದು. ಈ ಅಂಕಲ್ ಡೆಲಿವರಿಲಿ ಅಪ್ಪ ಸುಮ್ಮನೆ ಬೇರೆ ವಿಧಿ ಇಲ್ಲದೆ ಮಾಡ್ತಾಯಿದ್ದೀವಿ ಅಷ್ಟೇ ಅಂಕಲ್ ಡೆಲಿವರಿನ. ಇದಕ್ಕಿಂತ ಸಖತ್ತಾಗಿ ಗುಡಿ ಇತ್ತಪ್ಪ. ಏನಾದರೂ ಒಂಚೂರು ಅವರು ಮ್ಯಾನೇಜರೇ ಫೋನ್ ಮಾಡೋನು, ಹಿಂಗೆಲ್ಲ ಹಿಂಗೆ ಅಲ್ಲಿಗೋಗಿ ಹಿಂಗೆ ಮಾಡಿ ಅಷ್ಟು ಕೇಳಿ ಇಷ್ಟು ಕೇಳಿ ಅಂತ ಅವರೇ ಹೇಳ್ಕೊಡೋರು. ಇದು ಅಂಕಲ್ ಡೆಲಿವರಿ ಅಂತೂ ವಸ್ಟು ಮೇಲೆ ವಸ್ಟು. ಬನ್ನಿ, ನಾನು ಆನ್ ಮಾಡಿದ್ದೀನಿ, ಎಲ್ಲಿಗೆ ಬೀಳ್ತದೋ ಗೊತ್ತಿಲ್ಲ ಅನ್ನಲ್ಲ. ಅದೇ ಎಂಟುನೂರು ರೂಪಾಯಿಗೆ, ಎಂಟುನೂರ ಇಪ್ಪತ್ತು ರೂಪಾಯಿಗೆ ನೂರ ನೂರ ಇಪ್ಪತ್ತ ನಾಲ್ಕು ರೂಪಾಯಿ ಕಮಿಷನ್. ಇಪ್ಪತ್ನಾಲ್ಕು ರೂಪಾಯಿ ಅಂದರೆ ಜಾಸ್ತಿ ಆಗ್ಬಿಟ್ಟಿರ್ಬೇಕೇನೋ ಕಮಿಷನ್. ನೋಡಿ, ನಾ ನೆಕ್ಸ್ಟ್ ಡ್ಯೂಟಿಗೆ ಬಂದಮೇಲೆ ಸಿಗ್ತೀನಿ. ಕಡೆ ಊಟ ಮಾಡ್ಬೇಕೆಲ್ಲಾದರೂ ಒಳ್ಳೆ ಹೋಟ್ಲ್ ಹತ್ರ ನಿಲ್ಸ್ಕೊಂಡು ಊಟ ಮಾಡ್ತೀನಿ. ಸುಮಾರು ಒಂದು ಮುಕ್ಕಾಲು ಅವರ್ ಕಾದೆ ಕಾದೆ ನಿದ್ದೆನೇ ಬಂದ್ಬಿಟ್ಟಿತ್ತು ಸರಿಯಾಗಿ. ಯಾವುದೋ ಒಂದು ಬಿತ್ತು, ಆರುನೂರ ಹದಿನಾರು ರೂಪಾಯಿನೋ ಬಿತ್ತು. ನಮ್ಮ ಗ್ರೂಪಲ್ಲಿ ಬೇರೆ ಯಾವ ಕಡೆನೂ ವೈಟ್ ಫೀಲ್ಡು ಈ ಕಡೆ ಆ ಕಡೆ ಎಲ್ಲ ಕಡೆ ಯಾವ ಕಡೆನೂ ಬಾಡಿಗೆ ಇಲ್ಲ ಬಾಡಿಗೆ ಇಲ್ಲ ಅಂತವ್ರೆ. ನಾನು ಇನ್ನೇನು ಇನ್ನೊಂದು ಇಪ್ಪತ್ತು ನಿಮಿಷ ನೋಡ್ಬಿಟ್ಟು ಹೋಗ್ಬಿಡೋಣ ಅಂತಿದ್ದೆ. ಅಷ್ಟರಲ್ಲಿ ಯಾವುದೋ ಬಿತ್ತು, ತಗೋ ಹೋಯ್ತಾ ಇದ್ದೀನಿ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಅವರಪ್ಪ ಹೋಗುತ್ತಾ ಗುರು ಗಾಡಿ, ಯಾವುದೋ ಫಾರ್ಚುನರ್ ಬತ್ತೈತೆ. ಇಲ್ಲಿಂದ ಬೊಂಬು ಬಜಾರ್ಗೆ ಹೋಗ್ಬೇಕಂತೆ. ಬೊಂಬು ಬಜಾರ್ ಇರೋದು ಪಕ್ಕದಲ್ಲೇ, ಯೂ ಟರ್ನ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ನೋಡೋಣ, ಜಾಗ ಇದ್ರೆ ದೂರ ಐತೆ, ಹೋಗ್ಬೋದು. ಬನ್ನಿ, ನಾ ಪಿಕಪ್ ಪಾಯಿಂಟ್ಗೆ ಹೋಗಿ ಸಿಗ್ತೀನಿ. ಬಂದು ಹಾಕೊಂಡಿದ್ದೀನಿ ಗಾಡಿ, ಲೋಡ್ ಮಾಡ್ತಾವ್ರೆ. ಎಷ್ಟು ಶೀಟು ಎಷ್ಟು ಶೀಟ್ ಹಾಕ್ತಾರೋ ಗೊತ್ತಿಲ್ಲ. ಎಂಟಡಿ ಶೀಟು, ಇದು ಬೇರೆ ಹೊರಗಡೆ ಬರ್ತತೆ. ಯಾವನ ಹಿಡ್ದಿದ್ದೆ ಸರಿಯಾಗಿ ಕುಯ್ತಾನೆ. ಇಲ್ಲಿಂದಾನೇ ಹೋಗ್ಬೇಕು ಇವಾಗ. ಇದು ಬೈಯಪ್ಪನಹಳ್ಳಿ ಮಾರಮ್ಮನ ದೇವಸ್ಥಾನ ಹತ್ರ ಬಂದು ಫೋನ್ ಮಾಡು ಅಂತಂದ. ನೋಡೋಣ, ಆದಷ್ಟು ನೋಡ್ಕೊಂಡು ಹೋಗ್ಬೇಕು. ನಾನು ಬಾಡಿ ಕಟ್ಟಿಸ್ಬೇಕಾದ್ರೆ ಎರಡು ಇಂಚ್ ಆಚೆ ಕಟ್ಟಿಸ್ಬೇಕಿತ್ತು, ನಾನು ಕಟ್ಟಿಸ್ಲಿಲ್ಲ. ಎಂಟಡಿ ಕರೆಕ್ಟಾಗಿ ಎಂಟಡಿ ಡೋರಿಗೆ ಬರುತ್ತೆ. ಡೋರಿಂದ ಒಂಚೂರು ಒಂದಡಿ ಹೈಟ್ ಮೇಲಕ್ಕೆ ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ. ಇದು ಹಂಗೆ ಏನೋ ಗೊತ್ತಿಲ್ಲದೆ ಮಾಡಿಸ್ಬಿಟ್ಟಿದ್ದೀನಿ. ನೋಡೋಣ, ಡೋರ್ನ ಹಂಗೆ ಆಚೆ ಬಿಟ್ಟು ಏನಾದ್ರು ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿ ಬೈಯಪ್ಪನಹಳ್ಳಿ ಮಾರಮ್ಮನ ದೇವಸ್ಥಾನ, ಮಹಾದೇವಪುರ. ನೋಡೋಣ ಬನ್ನಿ. ಫುಲ್ಲು ಟಿಪ್ ಸ್ಟಾರ್ಟ್ ಮಾಡಿ ಟ್ರಿಪ್ ಸ್ಟಾರ್ಟ್ ಮಾಡಿದ್ರೆ ಗೊತ್ತಾಯ್ತದೆ. ನೋಡಿ, ನಮ್ಮ ಗ್ರೂಪಲ್ಲಿ ಬಾಡಿಗೆನೇ ಇಲ್ಲ, ಬಾಡಿಗೆ ಇಲ್ಲ, ಆ ಕಡೆ ಬಾಡಿಗೆ ಇಲ್ಲ. ನಮ್ಮ ನಮ್ಮ ಗ್ರೂಪ್ ಅಂದರೆ ನಮ್ಮದಲ್ಲ, ನಮ್ಮ ನಿಖಿತ್ ಬ್ರೋ ಇದ್ದಾರಲ್ಲ ಟ್ರಿಪ್ ಟ್ರೈಲ್ಸು, ಅವ್ರದ್ದೊಂದು ಗ್ರೂಪ್ ಇದೆ. ಆ ಗ್ರೂಪಲ್ಲಿ ಏನೇನು ಸಮಾಚಾರ ಎಲ್ಲ ನಡೀತಾ ಇರ್ತತೆ ನೋಡಿ.
ಅಣ್ಣ, ಇವತ್ತು ಏಟ್ ಫೀಟಿಗೆ ಏನಾದ್ರು ಬಾಡಿಗೆಗಳು ಸಿಕ್ತಿದಾವ?
ಹಳ್ಳಿ ಮಾರ್ಕೆಟು ಈ ಕಡೆ ಬಿಟ್ರೆ ಬೇರೆ ಎಲ್ಲೂ ಬಾಡಿಗೆ ಇಲ್ಲ.
ವೈಟ್ ಫೀಲ್ಡ್ ಅಲ್ಲಿ ಬೆಳಿಗ್ಗೆಲಿಂದ ಇದೀನಿ ಅಣ್ಣ, ಒಂದೇ ಒಂದ್ ಡ್ಯೂಟಿ ಇಲ್ಲ.
ವೈಟ್ ಫೀಲ್ಡಲ್ಲಿ ನಾನು ಸುಮಾರು ದಿನ ಎಷ್ಟೋ ದಿನ ಹೋಗ್ಬಿಟ್ಟು ರಿಟರ್ನ್ ಬಂದಿದ್ದೀನಿ. ನಾನು ಮೂರು ನಾಲ್ಕು ಸಲ ಈ ಕಡೆಯಿಂದ ಹಾಕೊಂಡು ಹೋಗ್ತೀನಿ, ಆ ಕಡೆಯಿಂದ ಬರ್ತಾ ಬಾಡಿಗೆನೇ ಸಿಗಲ್ಲ ವೈಟ್ ಫೀಲ್ಡ್ ಅಂತೂ.
ವೈಟ್ ಫೀಲ್ಡ್ ಅಲ್ಲಿ ಡ್ಯೂಟಿ ಬರೋದು ತುಂಬಾ ಕಷ್ಟ.
ನೋಡಿ, ಅವರು ಅದನ್ನೇ ಹೇಳ್ತಾರೆ.
ನಮ್ಮ ನಾವು ವೈಟ್ ಫೀಲ್ಡ್ ಅಲ್ಲಿ ಇರೋದು, ಡ್ಯೂಟಿ ಬರೋದೇ ಕಷ್ಟ. ಬಂದ್ರುನು ಹದಿನೈದು ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್ ಪಿಕಪ್ ಇರುತ್ತೆ. ಇಲ್ಲ ಆ ಗೂಡ್ಸ್ ನಮ್ ಗಾಡಿಗೆ ಸೆಟ್ ಆಗಲ್ಲ, ಈ ತರ ಇರ್ತವೆ. ಹುಷಾರಾಗಿ ಓಡಿಸಿ ವೈಟ್ ಫೀಲ್ಡ್ ಅಲ್ಲಿ.
ಅಣ್ಣ, ಯಾರಿಗಾದ್ರೂ ಒಂದ್ ಒಳ್ಳೆ ಕಂಪ್ನಿ ಇದ್ರೆ ಹೇಳ್ತೀರಾ? ಈ ಆನ್ಲೈನ್ ಡ್ಯೂಟಿಗೆ ನಂಬ್ಕೊಂಡ್ರೆ ಆಗಲ್ಲ ಅಂತ ಕಾಣುತ್ತೆ. ಪೋರ್ಟ್ರಲ್ಲಿ ಯಾಕೋ ನಮ್ಗೇನೆ ಹೋಗ್ತೈತೆ ನಾವು ಇತ್ತೀಚೆಗೆ ಡ್ಯೂಟಿಗಳೇ ಇಲ್ಲ.
Porterನ ಯಾರ್ಯಾರು ನಂಬ್ಕೊಂಡು ಗಾಡಿ ಹಾಕ್ತಿದ್ದೀರಾ ಸ್ವಲ್ಪ ನೋಡ್ಕೊಂಡು ಹಾಕಿ. ನಾವು ಯಾಕೆ ಗಾಡಿಗಳು ಹಾಕ್ಬಿಡಿ ಹಾಕ್ಬಿಡಿ ಅಂತ ಇದೇ ತಲೆನೋವು. Porter ನಂಬಿಟ್ಟು ಹಾಕ್ಬಿಟ್ಟಿರ್ತಾ, ಹೊರಗಡೆ ಬಾಡಿಗೆ ಇರಲ್ಲ. ನಾನು ಇಷ್ಟು ಹೊರಗಡೆ ಬಾಡಿಗೆ, ಪರ್ಸ್ನಲ್ ಬಾಡಿಗೆ ಎಲ್ಲ ಗೊತ್ತಿರೋ ನನಗೆ ಇಷ್ಟು ಕಷ್ಟ ಆಗ್ತೈತೆ. ಒಬ್ಬೊಬ್ಬರು ಏನು ಹೊರಗಡೆ ಬಾಡಿಗೆ ಇರಲ್ಲ, ಏನಿಲ್ಲ, ಅವ್ರು ಎಂತ ಇನ್ನೂ ಎಷ್ಟು ಕಷ್ಟಪಡಲ್ಲ. ಮತ್ತು ನನ್ನ ಅರ್ಜುನನ ಅಷ್ಟೇ, ನನ್ನ ದೊಡ್ಡ ಗಾಡಿನೂ ಕೊಟ್ಬಿಟ್ಟಿದ್ದೀನಿ. ಕೊಟ್ಬಿಟ್ಟಿದ್ದೀನಿ ಅಂದರೆ ಇನ್ನೂ ಸೇಲ್ ಆಗಿಲ್ಲ. ಕೊಟ್ಟು ನಾನು ಎಲ್ಲಿಂದ ತಗೊಬಂದನೋ ಅವ್ರಿಗೆ ಕೊಟ್ಟು ಅವರೇ ಸೇಲ್ ಮಾಡಿಕೊಡ್ತೀನಿ ಅಂತ ಹೇಳೋರು. ಒಂದು ಐವತ್ತು ಸಾವಿರ ಹೆಚ್ಚು ಕಮ್ಮಿ ಅದು ಸೇಲ್ ಆದರೆ. ನಾಳೆ ಬೇರೆ ಬಾಡಿಗೆ ಐತೆ ಅದೇ ಗಾಡಿಗೇನೆ. ಇವತ್ತು ಶುಕ್ರವಾರ, ನಾಳೆ ಶನಿವಾರ, ನಾಳೆ ಹೇಳವ್ರೆ. ಹೋಗಿ ಇವತ್ತು ತಗೊಂಡು ತಗೊಬಂದು ಇಟ್ಕೋಬೇಕು ಮನೆ ಹತ್ರ. ನಾಳೆ ಹೋದ್ರೆ ಅದೊಂದು ಐದು ಸಾವಿರ ಆಗುತ್ತೆ. ಸೇಲ್ ಆಗೋ ತನಕ ತರ್ತಿರ್ತೀನಿ, ತಗೊಂಡೋಗಿ ಬಿಡ್ತಿರ್ತೀನಿ. ನೋಡೋಣ ಸೇಲ್ ಆಗಲಿ. ಯಾಕೆ ಸೇಲ್ ಮಾಡಿದೆ, ಏನು ಸೇಲ್ ಮಾಡಿದೆ ಹೇಳ್ತೀನಿ ಆಮೇಲೆ. ಯಾಕೆ ಏನು ಎತ್ತ ಏನು ಮಾಡ್ಕೊಂಡು ಅಲ್ಲಿಂದ ಹೊರಟೆ. ಇಲ್ಲಿಂದ ಒಂಬತ್ತು ಕಿಲೋಮೀಟ್ರ್ ಐತೆ. ಒಂಬತ್ತು ಕಿಲೋಮೀಟ್ರು ಬಿಲ್ ಕೊಡೋ ಅಂದರೆ ನೀನು ಹೋಗ್ತಾ ಇರು, ನಾನು ಅಷ್ಟೊತ್ತಿಗೆ ನಾನು ವಾಟ್ಸಪ್ ಮಾಡ್ತೀನಿ ಅಂತ. ನಾ ಯಾವನ ಇಟ್ಕೊಬಿಟ್ರೆ ನಾನೇನು ಮಾಡೋಣ? ಅದಕ್ಕೆ ನಾನು ಇಲ್ಲೇ ಸೈಡ್ಗೆ ಹಾಕತ್ತೀನಿ ಗುರು, ಸುಮ್ಮನೆ ಯಾವನ್ ತಗೋತಾರೆ ರಿಸ್ಕು. ಈ ರೋಡಿಗೆ ಬರುತ್ತಾ ಇದು? ನೋಡಿ, ಇದು ಮೈನ್ ರೋಡ್ ಇದು. ಹೋಗ್ಬಿಟ್ಟು ಯಾವನಾದ್ರು ಇಟ್ಕೊಬಿಟ್ರೆ ನಾನೆಲ್ಲಿಂದ ಕಟ್ಟೋಣ? ವಾಟ್ಸಪ್ ಮಾಡಲಿ, ಆಮೇಲೆ ಇಲ್ಲಿಂದ ಬಿಡ್ತೀನಿ ನಾನು. ಅದು ಶೀಟೇನು ಸ್ವಲ್ಪ ಸ್ವಲ್ಪ ಇಲ್ಲ, ನಲ್ವತ್ತು ಶೀಟ್ ಐತೆ. ಡೋರ್ ಡೋರ್ ಹಾಕಿಲ್ವಲ್ಲ, ಎಲ್ಲರೂ ಬಂದು ಕೇಳ್ತಾವ್ರೆ ಡೋರ್ ಯಾಕೆ ಹಾಕಿಲ್ಲ, ಡೋರ್ ಯಾಕೆ ಹಾಕಿಲ್ಲ ಅಂತ. ತೋರಿಸ್ತೀನಿ ಬನ್ನಿ. ಬಳಸ್ಕೊಳ್ಳೋರು Porterನ ಹೆಂಗೆಲ್ಲ ಬಳಸ್ಕೊತಾರೆ ಗೊತ್ತಾ? ನೋಡಿ, ನನ್ನ ಡೋರು ಕೂರಲ್ಲ ಇದು, ಅದಕ್ಕೆ ನಾನು ಹಗ್ಗ ಒಂದು ಹಾಕಿದ್ದೀನಿ. ನಲ್ವತ್ತು ಶೀಟ್ ಇದೆ. ಬರ್ತಾ ಏನು ಗೊತ್ತಾ, ಬರೀ ಎರಡು ಚಾನಲ್ಲು, ಒಂದೇ ಒಂದು ಬಾಕ್ಸು, ಏನೊಂದು ಐವತ್ತು ಕೆ ಜಿನೂ ಇಲ್ಲ ಅದು, ಹಂಗೆ ಹಾಕ ಬಂದಿದ್ದು. ಇವಾಗ ನೋಡಿ ಹೆಚ್ಚು ಕಮ್ಮಿ ಒಂದು ಟನ್ ಮೇಲೆ ಐತೆ, ಒಂದು ಟನ್ ಇರುತ್ತೆ. ಬಿಲ್ ಬಂತು, ನನ್ನ ಬಿಲ್ ಬಂತು. ಸೀದಾ ಬನ್ನಿ ಅನ್ಲೋಡ್ ಪಾಯಿಂಟ್ಗೆ ಹೋಗೋಣ. ಬೈಯಪ್ಪನಹಳ್ಳಿ ಬ್ರಿಡ್ಜ್ ಹತ್ರ ತ ಹತ್ರ ತನಕ ಬಂದಿದ್ದೆ. ಬಂದು ನೋಡಿದ್ರೆ ನನ್ನ ಮಗಂದು ಇಲ್ಲಿ ಅಂಡರ್ಗ್ರೌಂಡ್ ಇದೆ, ರೈಲ್ವೆದು ಕರೆಕ್ಟಾಗಿ ಇಲ್ಲಿ ಅಂಡರ್ಗ್ರೌಂಡ್ ಇದೆ. ಅಲ್ಲಿ ಏನಾಗಿದೆ, ನಮ್ಮ ಗಾಡಿ ಹೋಗೋದೇ ಇಲ್ಲ, ಬರೀ ಕಾರು ಆಟೋ ಅಷ್ಟೇ. ತಿರ್ಗಾ ಯೂ ಟರ್ನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಗುರು. ಲೊಕೇಶನ್ ಈ ಕಡೆನೇ ತೋರಿಸ್ತಿದ್ದದು, ಕಾರ್ದು ಇದು ಹಾಕೊಂಡಿದ್ದೀನಲ್ಲ, ಈ ಕಡೆನೇ ತೋರಿಸ್ತು. ಬಂದೆ ತಿರ್ಗಾ ಯೂ ಟರ್ನ್ ಮಾಡ್ಕೊಂಡು ಹೋಗ್ಬೇಕು ಇಲ್ಲಿಂದ. ಹಲೋ ಅಣ್ಣ, ಅಲ್ಲಿ ಗಾಡಿ ಬರಲ್ವಲ್ಲ ಅಣ್ಣ, ಅಲ್ಲಿ ಈ ಕಡೆ ರೈಲ್ವೆ ಟ್ರ್ಯಾಕ್ ಇದು ಬಂದ್ಬಿಟ್ಟಿದೆ, ತಿರ್ಸ್ಕೊ.
ಹಲೋ, ಅಂಡರ್ ಪಾಸ್ ಡೌನ್ ಹೋಗ್ಬೇಡ್ರಿ, ಅಂಡರ್ ಪಾಸ್ ಡೌನ್ ಹೋಗ್ಬಾರ್ದು.
ಹಾಂ ಅಣ್ಣ, ನಾನು ಈ ಕಡೆಯಿಂದ ಬಂದೆ, ಬಾಣಸವಾಡಿ ಕಡೆಯಿಂದ.
ರಾಮೋತ್ ಸಿಗ್ನಲ್ ಲೆಫ್ಟ್ ಹೊಡ್ಕೊಂಬಿಟ್ರಾ?
ಹಾಂ, ಅಲ್ಲಿ ಇನ್ನೂ ಅಂಡರ್ಗ್ರೌಂಡ್ ಬರುತ್ತಲ್ಲ.
ಮತ್ತೆ ತಿರ್ಗಾ ನೀವು ಆ ರಾಮೋತ್ ಸಿಗ್ನಲ್
ಹಾಂ
ಹೋಗಿ ಲೆಫ್ಟ್ ಹೊಡ್ಕೊಂಡು ಬರ್ಬೇಕು, ಓಕೆನಾ?
ಅಂದರೆ ಮಾಮೂಲಿ ಬೈಪ್ನಲ್ಲಿ ಬ್ರಿಡ್ಜ್ ಹತ್ಬಿಟ್ಟು ಇಳಿಬೇಕು.
ಹಾ ಹೌದು ಹೌದು ಹೌದು, ಹಾ ಹೌದೌದು, ಹಾ.
ಸರಿ,
ಬನ್ನಿ ಬನ್ನಿ. ಹಾ.
ಹಿಂಗೆ ಎಲ್ಲ ಉಳ್ಸೋಕೆ ಹೋಯ್ತಿ, ಎಲ್ಲ ಹೋಯ್ತತೆ. ನಾನು ಇಷ್ಟಿರುತ್ತೆ ಅಂತ ಹೋದೆ, ಇಷ್ಟಿದ್ದಿದ್ರೆ ಆರಾಮಾಗಿ ಹೋಗ್ಬಿಡ್ಬೋದಿತ್ತು. ಅದು ನೋಡಿದ್ರೆ ಒಳ್ಳೆ ಕಾರೇ ಕಚ್ಕೊಂಡು ಕಾರ್ಗೆ ಮೇಲ್ಗಡೆ ಟಚ್ ಆಗೋ ಥರ ಐತಪ್ಪ ಅದು. ಬರೀ ಒಂದು ಒಂದು ಐದಾರು ಇಂಚ್ ಗ್ಯಾಪ್ ಇದೆ ಅಷ್ಟೇ. ಅಯ್ಯೋ ದೇವರೇ, ಏನು ಮಾಡೋಕ್ಕಾಗಲ್ಲ. ಪೋಟ್ರ್ ಡ್ರೈವರ್ಗಳಿಗೆ ಇದೆಲ್ಲ ಬೇಕು, ಬೇಕಣ್ಣ ಬೇಕು, ಇನ್ನೂ ಏನೋ ಬೇಕು. ಓ ಶೀಟೆಲ್ಲ ಅಲ್ಲಾಡ್ತಿದ್ದಾವ ಗುರು, ಕಟ್ಟಿದೆ ಆಮೇಲೆ ಉದುರ್ಬಿಟ್ಟದು. ಬನ್ನಿ ನಾ ಸೀದಾ ಲೊಕೇಶನ್ಗೆ ಹೋಗೋಣ, ಟೈಮ್ ಬೇರೆ ಆಯ್ತೈತೆ. ಊಟನೇ ಮಾಡಿಲ್ಲ ಗುರು. ಟೈಮ್ ಎಷ್ಟು ಗೊತ್ತಾ? ಐದು ಕಾಲು. ಇದುವರೆಗೂ ಊಟನೇ ಮಾಡಿಲ್ಲ. ಇಲ್ಲಿ ಅಲ್ಲಿ ಶಿವಾಜಿನಗರಲ್ಲಿ ತಿನ್ನೋಣ ಅಂದರೆ ಅಲ್ಲಿ ಬರೀ ಅದೇ ನೇತಾಕವ್ರೆ ದೊಡ್ಡದು. ಅದು ನೋಡಿದ್ರೆ ನನಗೆ ಊಟ ಸೇರಲ್ಲ. ಬನ್ನಿ ಫ್ಲೇವರ್ ಮೇಲೆ ಹೋಗಿ ಇದ್ರ ಪಕ್ಕದಲ್ಲೇ ಇನ್ನೇನು ಬನ್ನಿ, ಅಲ್ಲಿ ತೋರಿಸ್ತೀನಿ ಬನ್ನಿ ಕರೆಕ್ಟಾಗಿ ಎಲ್ಲಿ ಬಂದಿದ್ದೆ ಅಂತ. ನೋಡಿ, ಆವಾಗಲೇ ಅಂಡರ್ ಪಾಸ್ ಅಂದಲ್ಲ, ಈಗ ಅಂಡರ್ ಪಾಸ್ ಇಲ್ಲ ಐತಲ್ಲ, ಹಿಂಗೆ ಬರಬೇಕಿತ್ತು. ಅದು ನೋಡಿ, ಆ ಆಟೋ ಬಂದರೆ ಆಟೋಗೆ ಎಷ್ಟು ಹೈಟ್ ಐತೆ ಅಲ್ಲಿ ನೋಡಿ, ಅಲ್ಲಿ ಬ್ರಿಡ್ಜ್ ಕಾಣಿಸ್ತೈತೆ ನೋಡಿ. ಆ ಬ್ರಿಡ್ಜಿಂದ ಸುತ್ತಾಡ್ಕೊಂಡು ಹಿಂಗೆ ಬಂದು ಹಿಂಗೆ ಬಂದಿದ್ದು. ನಾನು ಹೋಗ್ಬೇಕಾಗಿರೋ ಲೊಕೇಶನ್ ಬಂದು ಇನ್ನೇನಿಲ್ಲ, ಬ್ರಿಡ್ಜು ಲೆಫ್ಟ್ಗೆ ಹೋಗಿ ಸರ್ವಿಸ್ ರೋಡಲ್ಲಿ ಹೋಗಿ ಅಲ್ಲಿ ಒಂದು ಫಸ್ಟ್ ಲೆಫ್ಟು ಸೆಕೆಂಡ್ ರೈಟ್ ಕ್ರಾಸ, ಇನ್ನೊಂದು ಇಲ್ಲಿಂದ ಬರೀ ನೂರೈವತ್ತು ಮೀಟ್ರ್ ಐತೆ. ಬರೀ ಆ ಕಡೆಯಿಂದ ಈ ಕಡೆಗೆ ಬರೋಕ್ಕೆ ಎಷ್ಟು ದೂರ, ಹೆಚ್ಚು ಕಮ್ಮಿ ಒಂದು ಎರಡು ಕಿಲೋಮೀಟ್ರ್ ಸುತ್ಕೊ ಬಂದಿದ್ದೀನಿ. ಈ ರೋಡ ಆ ರೋಡ ಇದೇ ಕನ್ಫ್ಯೂಸ್ ಆಗುತ್ತೆ ಇವ್ರಿಗೆ. ಗೊತ್ತಿರುತ್ತೆ, ಗೊತ್ತಿರುತ್ತೆ ಹೇಳ್ಬೇಕು ತಾನೆ, ಈ ಕಡೆ ಬರಬೇಡಿ ಆ ಕಡೆ ಆದರೂ ಬನ್ನಿ ಅಂತ. ಏನು ಜನಗಳು. ಇದೇ ಅಂಡರ್ ಪಾಸ್, ಆ ಅಪಾರ್ಟ್ಮೆಂಟ್ ಹತ್ರ ನೀವು ಟರ್ನ್ ಮಾಡ್ಕೊಂಡ್ ಬಂದಿದ್ದು. ಯಾರು ಗಾಡಿಗಳು ಬರ್ತಾ ಇದ್ದಾವೆ. ಫೈನಲಿ ಅಲ್ಲಿಂದ ಮುಗಿಸ್ಕೊಂಡು ಅನ್ಲೋಡ್ ಮಾಡಿದೆ. ಅರ್ಧ ಗಂಟೆ ಕರೆಕ್ಟಾಗಿ ಎಪ್ಪತ್ತೈದು ನಿಮಿಷ ಇತ್ತಲ್ಲ ಅವ್ರದ್ದು ಫ್ರೀ ಏನಿತ್ತು, ಕರೆಕ್ಟಾಗಿ ಎಪ್ಪತ್ತೈದು ನಿಮಿಷಕ್ಕೆ ಅನ್ಲೋಡ್ ಮಾಡಿದ್ರು ಅವರು. ಏನು ಎಕ್ಸ್ಟ್ರಾ ವೆಯ್ಟಿಂಗ್ ಚಾರ್ಜ್ ಏನೋ ಬರಲಿಲ್ಲ. ಮುಗಿಸ್ಕೊಂಡು ಇನ್ನೇನು ಹೋಯ್ತಾ ಇದ್ದೀನಿ ಇಲ್ಲಿ. ಅಲ್ಲಿ ಯಾವುದಪ್ಪ ಇದು, ಅದು ಮೆಟ್ರೋ ಸ್ಟೇಷನ್ನು, ಬೈಯಪ್ಪನಹಳ್ಳಿಯಿಂದ ಮುಂದೆ ಮೆಟ್ರೋ ಸ್ಟೇಷನ್ ಇದೆಯಲ್ಲ ಅಲ್ಲಿ ಹೋಗ್ತಾ ಇದ್ದೀನಿ. ಮಳೆ ಬೇರೆ ಸ್ಟಾರ್ಟ್ ಆಯಿತು. ಬಂದರು ಜೋರಾಗಿ ಬಂದುಬಿಟ್ರೆ ಒಂಚೂರು ಟ್ರಾಫಿಕ್ ಕಮ್ಮಿ ಆಗುತ್ತೆ, ಹೋಗ್ಬಿಡ್ಬೋದು. ಟ್ರಾಫಿಕ್ ಒಂಚೂರು ಕಮ್ಮಿ ಆದರೆ ಬೇಗ ಹೋಗ್ಬೋದು. ಇಷ್ಟೊತ್ತಲ್ಲಿ ಎಷ್ಟು ಗೊತ್ತಾ ಇರೋದು, ಬರೀ ಹನ್ನೆರಡೇ ಕಿಲೋಮೀಟ್ರ್. ಹನ್ನೆರಡು ಕಿಲೋಮೀಟ್ರಿಗೆ ಎಷ್ಟೋ ಒನ್ ಅವರ್ ತೋರಿಸ್ತೈತೆ ನಮ್ಮ ಮನೆಗೆ. ಇಲ್ಲಿಂದ ಒನ್ ಅವರ್ ಹೋಗ್ಬೋದು, ಬರೀ ಹನ್ನೆರಡು ಕಿಲೋಮೀಟ್ರ್. ನಾನು ಹಿಂಗೆ ಅಂತೀನಿ, ಒಬ್ಬೊಬ್ಬರು ಹೆಚ್ಚು ಕಮ್ಮಿ ಒಂದು ನಲ್ವತ್ತೈವತ್ತು ಕಿಲೋಮೀಟ್ರಿಂದ ಖಾಲಿ ಬರ್ತಾರೆ. ಅವ್ರ ಕತೆ ಎಲ್ಲ ಇನ್ನು ಹೆಂಗೆ.
ಮತ್ತು ಈ ಇವತ್ತಿನ ಅರ್ನಿಂಗ್ ನೋಡಿ ಎಷ್ಟಪ್ಪ, ಸಾವಿರದ ಇನ್ನೂರ ಅರವತ್ತ ಎಂಟು ಏಳು ರೂಪಾಯಿ. ಮತ್ತು ಅಂಕಲ್ ಡೆಲಿವರಿಲಿ ಆರುನೂರು ಚಿಲ್ಲರೆ, ಆರುನೂರ ಮೂವತ್ತ ಎಷ್ಟೋ ಬಿದ್ದಿತ್ತು. ಎಲ್ಲ ಸೇರಿಸಿದ್ರೆ ಸಾವಿರದ ಎಂಟುನೂರು, ಕಮಿಷನ್ ಒಂದು ಇನ್ನೂರು ಮುನ್ನೂರು ರೂಪಾಯಿ ಕಮಿಷನ್ ತೆಗೆದ್ರೆ ಒಂದುವರೆ ಸಾವಿರ ಅಂದ್ಕೊಳ್ಳಿ. ಒಂದುವರೆ ಸಾವಿರ ದುಡಿಯೋಕ್ಕೆ ಕಮಿಷನು, ಡೀಸೆಲ್ಲು, ಡೀಸೆಲ್ ಎಷ್ಟಾಗೈತೆ ಒಂದು ಐವತ್ತು ಕಿಲೋಮೀಟ್ರ್ ಅಂದ್ಕೊಳ್ಳಿ. ಎಲ್ಲ ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ಅಷ್ಟಷ್ಟೇ ಡಿಸ್ಟೆನ್ಸ್ ತಗೊಂಡಿರೋದು ನಾನು. ಅದೊಂದು ತೆಗೆದ್ರೆ ಸಾವಿರ ಅಂದರೆ ಸಾವಿರ ರೂಪಾಯಿ ದುಡಿಯೋಕ್ಕೆ. ಇನ್ನು ಮಾಮೂಲಿ ಡ್ರೈವಿಂಗ್ ಹೋಗಿದ್ರೆ ನಾವು ಇದಕ್ಕಿಂತ ಜಾಸ್ತಿ ದುಡಿಬೋದಿತ್ತೆ ನಾವು, ಒಂದು ಸಾವಿರ ರೂಪಾಯಿ. ಅಯ್ಯೋ, ಆದ್ರೂ ಕಷ್ಟ ಗುರು. ನೋಡಿ ಈ ಥರ ಎಲ್ಲ ಕಷ್ಟ ಐತೆ. ಯಾರ್ಯಾರು ನೀವೆಲ್ಲ ಇದರಲ್ಲಿ ಪೋರ್ಟ್ರಲ್ಲಿ ಅಟ್ಯಾಚ್ ಮಾಡೋಕೆ ಗಾಡಿಗಳು ಹಾಕ್ತಾ ಇದ್ರೆ ಸ್ವಲ್ಪ ಹುಷಾರಾಗಿ ಹಾಕಿ. ಸುಮ್ಮನೆ ಗಾಡಿಗಳು ಕಳ್ಕೊತೀರಾ, ಮರ್ಯಾದೆ ಕಳ್ಕೊತೀರಾ. ಮತ್ತು ಮತ್ತು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಾಡಿಗಳು ಹಾಕ್ಬೇಕಾದ್ರೆ ಹುಷಾರಾಗಿ ಹಾಕಿ ಅಷ್ಟೇ.